ಜೀವನ ಸಂಗಾತಿ ಅಧ್ಯಾಯ 20. ಈ ವಯ್ಯನಿಗೆ ಮಾಡೋಕ್ಕೆ ಬೇರೆ ಕೆಲಸನೇ ಇರೋಲ್ಲ ಅನ್ಸುತ್ತೆ, ಯಾವಾಗಲೂ ನನ್ನ ಹಿಂದೆನೇ ಇರುತ್ತೆ ಸಿಡುಕ್ಮೂತಿ ಸಿದ್ದಪ್ಪ ಅಂತ ಅಂದ್ಕೊಂಡ್ಲು ವಿಭಾ. ಅವಳಿಗಾದರೂ ಹೇಗೆ ತಿಳಿಬೇಕು ಅವನ ಮನಸ್ಸಲ್ಲಿ ನಾನೇ ಇದ್ದೀನಿ, ಅವನಿಗೆ ನನ್ನ ಜೊತೆ ಇರೋದಕ್ಕೆ ಇಷ್ಟ ಆಗುತ್ತೆ ಅಂತ. ಈ ಸರ್ ಯಾವುದೋ ಇಂಪಾರ್ಟೆಂಟ್ ಮೀಟಿಂಗ್ ಅಂತ ಅಂದರು, ಆದರೆ ನಂಗೆ ಹೇಳ್ದೆ ಕೇಳದೆ ಅವರೇ ಮೀಟಿಂಗ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಅಂದರೆ ತುಂಬಾ ಕಾನ್ಫಿಡೆನ್ಷಿಯಲ್ ಇರಬೇಕು ಅಂತ ಅವಳ ಕೆಲಸವನ್ನು ಅವಳು ಮುಂದುವರ್ಸಿದ್ಲು ಆರುಷಿ. ಕೆಲಸದ ಮಧ್ಯೆ ಅಲೋಕ್ ಅವಳಿಗೆ ಆಕ್ಸಿಡೆಂಟ್ ಆದಾಗ ಕೊಟ್ಟ ದುಡ್ಡನ್ನು ಕೊಡೋಕೆ ಮರ್ತಿದ್ಲು. ಮಧ್ಯಾಹ್ನ ವಿಭಾ ಮತ್ತು ಆರುಷಿ ಒಟ್ಟಿಗೆ ಊಟಕ್ಕೆ ಕೂತಾಗ ವಿಭಾ ಮಾತನ್ನ ಶುರು ಮಾಡಿದ್ಲು. ಏನ್ರಿ ಮೇಡಮ್, ಬೆಳಗ್ಗೆ ನೋಡಿದ್ರೆ ಕಾಳಿ ಥರ ಹೋದ್ರಿ, ಈಗ ನೋಡಿದ್ರೆ ಶಾಂತಿ ಥರ ಇದ್ದೀರಾ, ನಾನು ನೆನಪಿನಲ್ಲಿದ್ದೀನಾ ಅಂತ ಕೇಳಿದ್ಲು ವಿಭಾ. ಹಾಂ ವಿಭಾ, ನಾನು ಬೆಳಗ್ಗೆ ಆ ಥರ ಮಾತಾಡಿದ್ದಕ್ಕೆ ಸಾರಿ ಕಣೆ, ಬಟ್ ನಿನ್ನ ಹತ್ರ ಒಂದು ಮುಖ್ಯವಾದ ವಿಷಯ ಹೇಳಬೇಕು, ಆದರೆ ಈಗ ಆಗಲ್ಲ, ಸಂಜೆ ನಾನು ಮನೆಗೆ ಬಂದಮೇಲೆಲ್ಲ ಬಿಡಿಸಿ ಹೇಳ್ತೀನಿ ಅಂತ ಹೇಳಿದ್ಲು. ಅದು ಸರಿ ಆಶಿ, ಈಗ ಊಟಕ್ಕೆ ಬಂದಿದೆಯಲ್ಲ, ನಿನ್ನ boss I mean Alok sir ನಿನಗೆ ಬೈಯೋದಿಲ್ವಾ, ಅಥವಾ ಅವರಿಗೆ ಊಟ ಕೊಟ್ಟಾಯ್ತಾ ಕೇಳಿದ್ಲು ವಿಭಾ. ಯಾಕಂದರೆ ಮೊದಲು ಅವಳು ಊಟವನ್ನು ಒಂದು ತುತ್ತು ಬಾಯಿಗೆ ಇಡೋ ಅಷ್ಟರಲ್ಲಿ ವಿಕ್ರಮ್ ಕಾಲ್ ಮಾಡಿ ಅಲೋಕ್ ಜೊತೆ ಆಗಿದ್ದ ರಾದ್ಧಾಂತ ತಿಳಿದಿತ್ತು ವಿಭಾಳಿಗೆ. ಇಲ್ಲ ಕಣೆ, ಸರ್ಗೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆಯಂತೆ, ಸೊ ನೀನು ಊಟ ಮಾಡಿ ಬರೋವಾಗ ನನಗೆ ಊಟ ತಗೊಂಡು ಬಾ ಅಂತ ಹೇಳಿ ಕಳಿಸಿದ್ದಾರೆ, ಅದಕ್ಕೆ ತುಂಬ ದಿನ ಆದಮೇಲೆ ನಿನ್ನ ಜೊತೆ ಊಟ ಮಾಡೋಕ್ಕೆ ಟೈಮ್ ಸಿಗ್ತಾ ಇದೆ. ಮನೇಲಿ ಇಬ್ಬರು ಊಟ ಮಾಡ್ತಾನೇ ಇರ್ತೀವಿ, ಆದರೆ ಕೆಲಸದ ಹತ್ರನೂ ಇಬ್ಬರು ಊಟ ಮಾಡೋ ಮಜಾನೇ ಬೇರೆ ಅಲ್ವಾ ಅಂತ ಹೇಳಿದ ಆರುಷಿ ಮನೆಯಲ್ಲಿ ಮಾಡಿದ್ದ ತಿಂಡಿಗೆ ಆಫೀಸ್ ಕ್ಯಾಂಟೀನಲ್ಲಿ ಬಜ್ಜಿ ತಂದು ಇಬ್ಬರು ಊಟವನ್ನು ಮುಗಿಸಿದ್ರು. ಅವರಿಬ್ಬರು ಊಟ ಮುಗಿಸಿ ನಡ್ಕೊಂಡು ಬರೋವಾಗ, ವಿಭಾ, ನನಗೆ ಇವತ್ತು ಬಾಸ್ಗೆ ಆಫೀಸ್ ಸಂಬಂಧಪಟ್ಟಂತೆ ಮೀಟಿಂಗ್ ಇದೆಯಂತೆ ಕಣೆ, ಆಫೀಸ್ ಕ್ಯಾಬ್ನಲ್ಲಿ ನೀನೊಬ್ಬಳೇ ಮನೆಗೆ ಹೋಗು, ನಾನು ಆದಷ್ಟು ಬೇಗ ಬರ್ತೀನಿ ಅಂತ ಹೇಳಿದ್ಲು. ಹಾಗೆ ಲಾಸ್ಟ್ ಟೈಮ್ ಥರ ಆಗಲ್ಲ ಅಂತ ಬಾಸ್ ಹೇಳಿದ್ದಾರೆ, ಅವರೇ ಮನೆಗೆ ಡ್ರಾಪ್ ಮಾಡ್ತಾರಂತೆ ಅಂತ ವಿಷಯವನ್ನು ತಿಳಿಸಿದ್ಲು ಆರುಷಿ. ಮಿಸ್ ಅನನ್ಯ, ನೀವು ಬಾಸ್ ಇರುವ ಫ್ಲೋರ್ಗೆ ಹೋಗಿ ಅಲ್ಲಿ PR ಡಿಪಾರ್ಟ್ಮೆಂಟ್ನ ಹೆಡ್ನ ಮೀಟ್ ಮಾಡಿ, ಅವರಿಗೆ ಈ ಲೆಟರನ್ನು ತಲುಪಿಸಿ, ಅವರೇ ನಿಮಗೆ ನಿಮ್ಮ ಕೆಲಸದ ಬಗ್ಗೆ ಗೈಡ್ ಮಾಡ್ತಾರೆ ಅಂತ ಹೇಳಿದ್ರು HRನ ಹೆಡ್. ಸರಿ ಸರ್ ಅಂತ ಅನನ್ಯ ಅವರು ಕೊಟ್ಟ ಲೆಟರ್ ಪಡೆದು ಅಲೋಕ್ ಇರುವ ಫ್ಲೋರ್ ಯಾವುದು ಅಂತ ತಿಳ್ಕೊಂಡು ಹೋದ್ಲು. ಈಗ ಕೆಲಸ ಗಿಟ್ಟಿಸ್ಕೊಂಡಿದ್ದೀನಿ, ಇನ್ನೇನಿದ್ರು ಅಲೋಕ್ನ PA ಜಾಗ ಪಡ್ಕೊಂಡು ನಂತರ ಅವನ ಮನಸ್ಸಲ್ಲಿ ನಾನು ಜಾಗ ಮಾಡಿಕೊಂಡ್ರೆ ಇನ್ನು ನನ್ನನ್ನು ಹಿಡಿಯೋರು ಯಾರೂ ಇಲ್ಲ, ನಾನೇ ಈ ಪೂರ್ತಿ AR ಕಂಪನಿಯ ಲೇಡಿ ಬಾಸ್ ಅಂತ ಮನಸ್ಸಲ್ಲೇ ಕನಸು ಕಾಣ್ತಾ ಇದ್ಲು ಅನನ್ಯ.
PR department ಹತ್ರ ಬಂದವಳು HR ಕೊಟ್ಟ ಲೆಟರನ್ನು ಅಲ್ಲಿನ ಹೆಡ್ಗೆ ಕೊಟ್ಲು. ಅವನು ಅನನ್ಯಾಳನ್ನ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾ ನಿಂತುಬಿಟ್ಟ. ಅವನು ಲೆಟರ್ ಪಡೆಯದೆ ಅವಳನ್ನೇ ನೋಡ್ತಾ ಇರೋದನ್ನು ಗಮನಿಸಿದ ಅನನ್ಯ, ಹಲೋ ಸರ್ ಅಂತ ಕೂಗಿ ವಾಸ್ತವಕ್ಕೆ ಕರೆತಂದ್ಲು. ಸಾರಿ ಮಿಸ್, ಹೇಳಿ ಅಂತಂದ. ಏನೊಂದು ಮಾತಾಡದೆ ಲೆಟರನ್ನು ಅವನ ಕೈಗಿಟ್ಲು. ಆ ಲೆಟರ್ ಪಡೆದವನು, ಓಹ್, PR ಡಿಪಾರ್ಟ್ಮೆಂಟ್ಗೆ ಬಂದಿರೋ ಹೊಸ ಮೆಂಬರ್ ಅಂತ ಹೇಳ್ತಾ, welcome to AR company miss Ananya ಅಂತ ಅಂದ. PR head ಡಿಪಾರ್ಟ್ಮೆಂಟಿನ ಅರುಣ್. ಅರುಣ್ ಅವಳಿಗೆ ಸ್ವಾಗತಿಸ್ತಾ ಇರೋದನ್ನು ಕಂಡ ಅನನ್ಯ, ಫ್ಯೂಚರ್ನಲ್ಲಿ ಇದರ ಲೇಡಿ ಬಾಸ್ ನಾನು, ನನಗೆ ಇಲ್ಲಿಗೆ welcome ಅಂತ ಹೇಳ್ತಾ ಇದ್ದಾರೆ ಸಿಲ್ಲಿಗಾಯ್ ಅಂತ ಬಾರದಿರುವ ನಗುವನ್ನು ತಂದ್ಕೊಂಡು thank you sir ಅಂತಂದ್ಲು. ಸಂಜೆ ಆಫೀಸ್ ಕೆಲಸ ಮುಗಿದ ನಂತರ ಅಲೋಕ್ ಜೊತೆ ಆರುಷಿ ಕೂಡ ಹೊರಟ್ಲು. ಸರ್, ಡ್ರೈವರ್ ಇಲ್ವಾ ಅಂತ ಕೇಳಿದ್ಲು ಅಲೋಕ್ ಡ್ರೈವರ್ ಸೀಟಲ್ಲಿ ಕೂರೋದನ್ನು ನೋಡಿ. ಇಲ್ಲ ಆರುಷಿ, ನಾನೇ ಡ್ರೈವರ್ ಬೇಡ ಅಂತ ಹೇಳಿದ್ದು. ಯಾಕೆ, ಏನಾದರೂ ಪ್ರಾಬ್ಲಮ್ಮಾ ಕೇಳ್ದ ಅಲೋಕ್. ಹಾಗೇನಿಲ್ಲ ಸರ್, ಸುಮ್ಮನೆ ಕೇಳಿದೆ ಅಷ್ಟೇ ಅಂತ ಅಂದೋಳು ಅವನ ಪಕ್ಕದ ಸೀಟಲ್ಲಿ ಕೂತ್ಕೊಂಡ್ಲು. ಕಾರ್ ಹೊರಡ್ತು. ಈ ಸರ್ಗೆ ನಿಜವಾಗ್ಲೂ ಟೈಮ್ ಸೆನ್ಸ್ ಅನ್ನೋದೇ ಇಲ್ಲ. ಆಫೀಸ್ ಕೆಲಸ ಮುಗಿದು ಅರ್ಧ ಗಂಟೆ ಆಯಿತು, ಇಲ್ಲೇ ಇರಿ ನಾನೀಗ ಬಂದೆ ಅಂತ ಹೇಳಿದ ಆಸಾಮಿ ಪತ್ತೇನೇ ಇಲ್ವಲ್ಲ ಅಂತ ಮನದಲ್ಲೇ ಸಹಸ್ರ ನಾಮಾರ್ಚನೆ ಮಾಡ್ತಾ ಇದ್ಲು ವಿಭಾ. ಯಾರಿಗೆ ಅಂತ ಹೇಳೋ ಅವಶ್ಯಕತೆ ಇಲ್ಲ ಅಲ್ವಾ? ನಾನು ಕೆಲಸಕ್ಕೆ ಸೇರಿದ ಇಷ್ಟೂ ತಿಂಗಳುಗಳಲ್ಲಿ ಯಾವತ್ತೂ ನನಗೆ ಫೀಲ್ಡ್ ವರ್ಕ್ ಕೊಟ್ಟಿರಲಿಲ್ಲ. ಆದರೆ ಇವತ್ತು ಸಡನ್ನಾಗಿ ಯಾಕೆ? ಅದು ಕೂಡ ಬಾಸ್ ಹೆಸರು ಹೇಳ್ತಾ ಇದ್ದಾರೆ. ನೋಡೋಣ ಈ ಸಾಮಾನ್ಯ ಕ್ಲರ್ಕ್ನಿಂದ ಯಾವ ಕೆಲಸ ಆಗುತ್ತೆ ಅಂತ ವಿಕ್ರಮ್ಗೆ ಬೈಕೋತಾನೆ ನಿಂತಿದ್ಲು ವಿಭಾ. ಕೊನೆಗೂ ಅವಳ ಕಾಯುವಿಕೆಗೆ ಅಂತ್ಯ ಹಾಡುವಂತೆ ಬಂದ ವಿಕ್ರಮ್, ಬನ್ನಿ ವಿಭಾ ಕೂತ್ಕೊಳ್ಳಿ ಅಂತ ಅಂದ. ಅವನನ್ನೇ ಅನುಮಾನದಿಂದ ನೋಡ್ತಾ ಇದ್ದ ವಿಭಾ, ವಾಟ್, ನಾನಿದ್ರಲ್ಲಿ ನಿಮ್ಮ ಜೊತೆ ಬರಬೇಕಾ? ನೋ ವೇ, ಚಾನ್ಸೇ ಇಲ್ಲ. ನೀವು ಲೊಕೇಶನ್ ಹೇಳಿ, ನಾನೇ ಕ್ಯಾಬ್ ಅಥವಾ ಆಟೋ ಬುಕ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ತುಟಿ ಕೊಂಕಿಸಿ ಕಣ್ಣು ಕಿರಿದಾಗಿಸಿದ್ಲು ವಿಭಾ. ಹಲೋ ಮಿಸ್ ಪಟಾಕಿ ಬೇಬಿ, ನಾನು ನಮ್ಮ ಬಾಸ್ ಅಲ್ಲ ಕಾರ್ ತರೋಕೆ. ನನ್ನ ಹತ್ರ ಇರೋದೇ ಈ ಬೈಕ್, ಅದು ಕೂಡ ನನ್ನ ಡ್ರೀಮ್ ಸೂಪರ್ ಬೈಕ್ ಇದು, ಯಾವುದೋ ಕಾಂಜಿ ಪಿಂಜಿ ಅಲ್ಲ, ಗೊತ್ತಾಯ್ತಾ? ಸುಮ್ಮನೆ ಬಂದು ಕೂತ್ಕೊಳ್ರಿ, ಇಲ್ಲಾಂದರೆ ಬಾಸ್ಗೆ ಕಾಲ್ ಮಾಡಿ ಆಫೀಸಿನ ಕಾರ್ ಅರೇಂಜ್ ಮಾಡಿಸ್ಲಾ ಅಂತ ಕೇಳ್ದ. ಇವತ್ತಿಂದ ನಮಗೆ ಆಫೀಸಿಂದ ಆರುಷಿ ದಯೆಯಿಂದ ಹೇಗೋ ಕ್ಯಾಬ್ ವ್ಯವಸ್ಥೆ ಮಾಡಿದ್ದಾರೆ. ಅಂತಹದ್ರಲ್ಲಿ ಈಗ ಮತ್ತೆ ನಾನೇ ಖ್ಯಾತೆ ತೆಗೆದು ಕೊಟ್ಟಿರೋ ಒಳ್ಳೆ ಅವಕಾಶವನ್ನು ಯಾಕೆ ಬೇಡ ಅನ್ಬೇಕು? ಆ ಬಸ್ಸಲ್ಲಿ ರಶ್ನಲ್ಲಿ ಜನಗಳ ಮಧ್ಯೆ ಯಪ್ಪಾ, ಹೇಗೋ ಈ ಸಿಡುಕುಮೂತಿ ಸಿದ್ದಪ್ಪನಿಂದ ಅಂತರ ಕಾಯ್ದುಕೊಂಡು ಹೋಗಿ ಮೀಟ್ ಮಾಡಿ ಬಂದರೆ ಆಯಿತು ಅಂತ ಅಂದ್ಕೊಂಡು ಗೊಣಗಿಕೊಂಡೇ ವಿಕ್ರಮ್ನ ಬೈಕನ್ನು ಹತ್ತಿದ್ಲು. ಆದರೆ ಅವನ ಬೈಕಲ್ಲಿ ಅಂತರ ಕಾಯ್ಕೊಂಡು ಕೂರೋಕೆ ಸಾಧ್ಯನೇ ಇಲ್ಲ. ಹಾಗಿತ್ತು ಅವನ ಸ್ಪೋರ್ಟ್ಸ್ ಬೈಕ್.
ಗೊಣಗುತ್ತಲೇ ಅವನ ಭುಜದ ಮೇಲೆ ಕೈ ಇಟ್ಟು ಕೂತ್ಕೊಂಡವಳು ತಕ್ಷಣ ಹಿಂದೆ ಕೈಯನ್ನು ತಗೊಂಡ್ಲು. ಬೆಂಗಳೂರಿಂದ ಸುಮಾರು 20 ಕಿಲೋಮೀಟರ್ ದೂರ ಬಂದಿದ್ರು ಅಲೋಕ್ ಮತ್ತು ಆರುಷಿ. ಇಂತಹ ಜಾಗದಲ್ಲಿ ಯಾವ ಕ್ಲೈಂಟ್ ಮೀಟಿಂಗ್ ಇದೆ ಅಂತ ಯೋಚಿಸ್ತಾ ಇದ್ಲು. ಆದರೆ ಕೇಳೋ ಧೈರ್ಯ ಅವಳಿಗೆ ಇರಲಿಲ್ಲ. ಕಾರ್ ಒಂದು ಜಾಗದಲ್ಲಿ ಬಂದು ನಿಂತಿತು. ಆರುಷಿ, ಇಳಿ ಕೆಳಗೆ ಹೇಳ್ದ ಅಲೋಕ್. ಅಯ್ಯೋ ಭಗವಂತ, ಇಲ್ಲಿ ಯಾವುದೇ ಮೀಟಿಂಗ್ ಮಾಡೋಕೆ ಸೂಕ್ತವಾದಂತಹ ಜಾಗವೇ ಇಲ್ಲ, ಇಲ್ಲಿಗೆ ಯಾಕೆ ಈ ಸರ್ ಕರ್ಕೊಂಡು ಬಂದರು ಅಂತ ಅಂದ್ಕೊಂಡ್ಲು. ಅವಳಿಗೆ ಗಾಬರಿ ಆಗ್ತಾ ಇತ್ತು. ಆದರೂ ಅದನ್ನು ತೋರಿಸ್ಕೊಳ್ದೆ, ಬೆಳಗ್ಗೆ ಇನ್ನು ನನ್ನ ಬಗ್ಗೆ ಅಷ್ಟೆಲ್ಲ ಒಳ್ಳೆ ಮಾತಾಡಿದವರ ಮನಸ್ಸು ಯಾವತ್ತಿಗೂ ಒಳ್ಳೆಯದೇ ಇರುತ್ತೆ ಅಂತ ತನಗೆ ತಾನೇ ಧೈರ್ಯ ತಂದ್ಕೊಂಡು ಕಾರಿಂದ ಇಳಿದ್ಲು ಆರುಷಿ. ಅದು ತುಂಬಾ ದೊಡ್ಡ ಜಾಗ. ಸುತ್ತಲೂ ಬೀದಿ ದೀಪಗಳು ಉರಿತಾ ಇದೆ. ಸ್ಥಳ ಪ್ರಶಾಂತತೆಯಿಂದ ಕೂಡಿದೆ. ಸುತ್ತಲೂ ಜೀರುಂಡೆಗಳ ಶಬ್ದ ಗುಯಿಗುಡ್ತಾ ಇತ್ತು. ಸರ್, ಇದು ಯಾವ ಜಾಗ? ಇಲ್ಲಿ ಯಾವ ಕ್ಲೈಂಟ್ಸ್ನ ಮೀಟ್ ಮಾಡೋಕೆ ಬಂದಿದ್ದೀವಿ ಅಂತ ಅಂಜುತ್ತಲೇ ಕೇಳಿದ್ಲು ಆರುಷಿ. ಇದು ನಮ್ಮ ಕಂಪನಿಯ ಲೇಔಟ್ ಆರುಷಿ. ಈ ಜಾಗ ಸುಮಾರು 75 ಎಕರೆ ಹೊಂದಿದೆ. ಈಗಷ್ಟೇ ಇಲ್ಲಿನ ಕೆಲಸ ಮುಗ್ದಿದೆ. ಇನ್ನೇನಿದ್ರೂ ಮಾರಾಟಕ್ಕೆ ಇರೋದು ಅಂತಂದ. ಅವನೇ ಮಾತು ಮುಂದುವರಿಸ್ತಾ, ಇವತ್ತು ಯಾವ ಕ್ಲೈಂಟ್ ಮೀಟಿಂಗ್ಸ್ ಕೂಡ ಇಲ್ಲ ಆರುಷಿ. ನಿಜ ಹೇಳಬೇಕು ಅಂದರೆ ನಾನು ನಿನ್ನ ಜೊತೆ ಮಾತಾಡಬೇಕಿತ್ತು. ಅದಕ್ಕಾಗಿಯೇ ನಾನು ನಿನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದೆ. ಇಲ್ಲಿ ಯಾವ ಡಿಸ್ಟರ್ಬೆನ್ಸ್ ಕೂಡ ಇರೋದಿಲ್ಲ. ನಿನ್ನ ಹತ್ರ ಕೆಲವೊಂದು ವಿಷಯದ ಬಗ್ಗೆ ಹೇಳಬೇಕಿತ್ತು ಅಂತ ಅಂದ. ಆರುಷಿಗೆ ಆಶ್ಚರ್ಯ ಆಯಿತು. ಮಾತಾಡಬೇಕು ಅಂದಿದ್ರೆ ಆಫೀಸಲ್ಲೇ ಮಾತಾಡ್ಬೋದಿತ್ತಲ್ಲ ಸರ್, ನಿಮ್ಮದೇ ಕಂಪ್ನಿಯಲ್ಲಿ ತೊಂದರೆ ಕೊಡಬೇಡಿ ಅಂತ ಒಂದು ಮಾತು ಹೇಳಿದರೆ ನಿಮಗೆ ಯಾರು ತಾನೇ ತೊಂದರೆ ಕೊಡ್ತಾಯಿದ್ರು ಅಂತ ಅಂದ್ಲು. ಹಾಗಾದರೆ ಈಗಲಾದರೂ ಅಲೋಕ್ ಅವಳಿಗೆ ಆಕ್ಸಿಡೆಂಟ್ ಮಾಡಿದ್ದು ಯಾರು ಅಂತ ಹೇಳ್ತಾನಾ, ಅಥವಾ ಮಾತಾಡೋಕೆ ಬಂದಿರೋ ವಿಷಯ ಬೇರೆ ಏನಾದರೂ ಇರ್ಬೋದಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.